ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ Psoriasis ಯಾಕಾಯ್ತು, ಯಾಕೆ ಆಗ್ತತಿ, ಅದಕ್ಕೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ. Psoriasis ಅಂದರೆ ಇದು ಚರ್ಮದ ಸಮಸ್ಯೆ. ಏನಾಗ್ತದೆ ಆ್ಯಕ್ಚುಲಿ ಚರ್ಮದಲ್ಲಿ ಅಂತಂದರೆ, ಚರ್ಮ ಒಣಗೋಗ್ತತಿ. ಎಲ್ಲಿ ಪೂರ್ತಿ ಅಲ್ಲ, ಕೆಲವೊಂದು ಜಾಗದಲ್ಲಿ ಒಣಗೋಗ್ತತಿ, ಒಣಗಿ ಕೆಂಪಾಗ್ತತಿ. ಅಲ್ಲಿ ಒಣಗಿದ ಈ ರೊಟ್ಟಿ ಥರ ಅಥವಾ ಒಣಗಿದ ಪೇಪರ್ ಥರ ತೆಳುವಾಗಿ ಚೂರು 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 ಹೊರಗೆ ಬರ್ತೈತಿ. ಇದಕ್ಕೆ Psoriasis ಅಂತ ಕರಿತೀವಿ. ಈ Psoriasis ಬಹುಶಃ ಬಹಳ ವರ್ಷಗಳವರೆಗೂ ಇರುವಂತಹ ಒಂದು ಸಮಸ್ಯೆ ಇದು. ಸೊ ಜನಕ್ಕೆ ಕಮ್ಮಿ ಆಗ್ತತಿ, ವಾಪಸ್ ಬರ್ತೈತಿ, ಕಮ್ಮಿ ಆಗ್ತತಿ, ವಾಪಸ್ ಬರ್ತೈತಿ, ಇದು ಇರುವಂತಹ ಒಂದು ಸಮಸ್ಯೆ. ಬಟ್ ಸುಮಾರು ಜನರಿಗೆ ಇದು ಯಾಕೆ ಬರ್ತೈತಿ, ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಒಂದು ಒಂದು ತಿಳುವಳಿಕೆ ಕೊಡುವಂತಹ ಒಂದು ಸಣ್ಣ ಪ್ರಯತ್ನ ಇವತ್ತು. Psoriasis ಬರೋಕ್ಕೆ ಒಂದೇ ಒಂದು ಕಾರಣ ಅಂತ ಇಲ್ಲ, ಅದಕ್ಕೆ ಮಲ್ಟಿಪಲ್ ಫ್ಯಾಕ್ಟರ್ಸ್ ಇರ್ತವೆ. ಏನು ಮಲ್ಟಿಪಲ್ ಫ್ಯಾಕ್ಟರ್ಸ್ ಅಂದ್ರೇನು? ದೇಹದ ಹೊರಗಿನ ಕಾರಣಗಳಿರ್ಬೋದು, ದೇಹದ ಒಳಗಿನ ಕಾರಣಗಳು ಇರ್ಬೋದು. ಹೆಚ್ಚಾಗಿ ದೇಹದ ಹೊರಗಿನ ಕಾರಣಗಳು ತುಂಬ ಕಡಿಮೆ. Psoriasis ಶುರುವಾಗಿ ದೇಹದ ಒಳಗಿನ ಕಾರಣಗಳೇ ಜಾಸ್ತಿ. ಸೊ ಏನು ಒಳಗಿನ ಕಾರಣಗಳಂದ್ರೆ ತುಂಬ important genetic conditions, genetic factors. ಈಗ ತಂದೆ ತಾಯಿಗಳಿಗೆ, ಅಜ್ಜ ಅಮ್ಮನಿಗಿದ್ರೆ ಮಕ್ಕಳಿಗೆ ಅಥವಾ ಮೊಮ್ಮಕ್ಕಳಿಗೆ ಬರೋ ಚಾನ್ಸಸ್ ತುಂಬ ಜಾಸ್ತಿ. ಮನೆತನದಾಗಿದ್ದರೆ ಮಕ್ಕಳಿಗೂ ಬರ್ತೈತಿ ಅಂತ ಹೇಳ್ತಾರೆ, ಅದು ನಿಜ. ಸೊ ಹೆಂಗೆ, ಎಷ್ಟು? ಬಹುಶಃ ಒಂದು ಉದಾಹರಣೆ ತಗೊಳ್ಳೋಣ. ಒಂದು ಮಗು ಇರ್ತದೆ, ಮಗುಗೆ ತಂದೆ ತಾಯಿ ಇಬ್ಬರು ಇರ್ತಾರೆ. ತಂದೆಗೆ Psoriasis ಇತ್ತು ಅಂದರೆ ಮಗುವಿಗೆ Psoriasis ಬರುವ ಪಾಸಿಬಿಲಿಟಿ 8%. ತಂದೆ ತಾಯಿ ಇಬ್ಬರಿಗೂ ಇತ್ತು ಅಂತಂದರೆ ಈ ಚಾನ್ಸಸ್ಸು 40% ರೈಸ್ ಆಗ್ತದೆ. ಸೊ ಇದು ಒಂದು ಜನ್ರೇಷನ್ ಮತ್ತೊಂದು ಜನ್ರೇಷನ್ಗೆ ಹೋಗುವಂತಹ ಒಂದು ಸಮಸ್ಯೆ, ಲೈಕ್ ಶುಗರು, BP ಇರುವಂತಹ ಒಂದು ಸಮಸ್ಯೆ. ಸೊ ಇದರಲ್ಲಿ ಆ್ಯಕ್ಚುಲಿ ಏನಾಗ್ತತಿ, ಈ Psoriasis ಅಲ್ಲಿ ಏನಾಗ್ತತಿ ಅಂತಂದ್ರೆ, ಚರ್ಮ ಬಿದ್ದು ಹೋಗಬೇಕು, ಹೊಸ ಚರ್ಮ ಬರಬೇಕು. ಹಳೆ ಚರ್ಮ ಬಿದ್ದು ಹೋಗ್ಬೇಕು, ಹೊಸ ಚರ್ಮ ಬರಬೇಕು. ಹಳೆ ಚರ್ಮ ಯಾವಾಗ ಬಿದ್ದು ಹೋಗ್ತದೆ? ಹೊಸ ಚರ್ಮ ಬಂದಾಗ. ಈ ಬದಲಾವಣೆಗೆ ಒಂದು 28 ದಿನ ಬೇಕು, 20ರಿಂದ 25 ದಿನ, ಹೆಚ್ಚು ಕಡಿಮೆ ಒಂದು 28 ದಿನ ಅಂತ ಅವರೇಜ್ ಆಗಿ ಹೇಳ್ಬೋದು. ಈ 28 ದಿನದಲ್ಲಿ ಹಳೆ ಚರ್ಮ ಬಂದು ಹೊಸ ಚರ್ಮ ಬಿದ್ದು ಹೋಗ್ತದೆ. ಆದರೆ Psoriasis ಇರುವಂತಹ ಜನರಿಗೆ ಏನಾಗ್ತತಿ ಅಂದರೆ, ಅದು ಒಂದು 4-5 ದಿನದಲ್ಲಿ ಹೊಸ ಚರ್ಮ ಬಂದ್ಬಿಡ್ತೈತಿ. ಹೊಸ ಚರ್ಮ ಬಂದ ತಕ್ಷಣ ಹಳೆ ಚರ್ಮ ಪೂರ್ತಿ ಮೆಚೂರ್ ಆಗಿರಲ್ಲ, ಅದು ಬೀಳಕ್ಕೂ ಆಗಲ್ಲ. ಸೊ ಅದು ಅಲ್ಲೇ ಕೂತ್ಕೊಂಡು, ಒಂದ್ರ ಮೇಲೆ ಕೂತ್ಕೊಂಡು, ಚರ್ಮ ಕೂತ್ಕೊಂಡು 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 ಪದರ ಆಗ್ಬಿಡ್ತೈತಿ. ಸೊ ಇದು ಪ್ರಾಬ್ಲಮ್. ಸೊ ಇದಕ್ಕೆ ಫಸ್ಟ್ ಕಾರಣ ನಾನು ಹೇಳಿದ್ದು ಜೆನೆಟಿಕ್ ಫ್ಯಾಕ್ಟರ್ಸ್. ಸೆಕೆಂಡ್ ಕಾರಣ ಏನಂದ್ರೆ ಸ್ಟ್ರೆಸ್, ಮಾನಸಿಕ ಒತ್ತಡ ಅಂತ ಏನು ಹೇಳ್ತೀವಲ್ಲ ಅದು.
ಈ ಮಾನಸಿಕ ಒತ್ತಡ ಯಾರಿಗಿಲ್ಲ ಹೇಳ್ರಿ? ಈಗಿನ ಸಿಚುವೇಶನಲ್ಲಿ ಹೇಳೋದಾದ್ರೆ ಹುಟ್ಟಿದ ಮಗುಗೂ ಸ್ಟ್ರೆಸ್ ಇದೆ. ಈಗ ಸ್ಕೂಲ್ ಹೋಗುವಂಥ ಮಕ್ಕಳು ಅಯ್ಯೋ ಆ ಟೆನ್ಷನ್ ಬೇಡ, ಜಾಬಲ್ಲಿರೋರು ಅವ್ರಿಗೂ ಸ್ಟ್ರೆಸ್ ಇದೆ, ಬಿಸ್ನೆಸ್ಸು ಇನ್ನೂ ದೊಡ್ಡ ಟೆನ್ಷನ್ನು, ಡಾಕ್ಟ್ರು ಟೆನ್ಷನ್ನು, ಪೊಲೀಸು ಟೆನ್ಷನ್ನು, ವಕೀಲರು ಟೆನ್ಷನ್ಸು, ಹೋಗ್ಲಿ ಏಜ್ ಆದವರು ಅವ್ರಿಗೂ ಇನ್ನೂ ಟೆನ್ಷನ್ನು. ಸೊ ಈ ಟೆನ್ಷನಿಂದ ಸೋರಿಯಾಸಸ್ಸು ಬರೋ ಸಾಧ್ಯತೆಗಳು ಜಾಸ್ತಿ. ಬಹುಶಃ ಆಲ್ರೆಡಿ ಬಂದುಬಿಟ್ಟಿದ್ರೆ ಇದು ಸೋರಿಯಾಸಸ್ಸು ಈ ಸ್ಟ್ರೆಸ್ಸಿಂದ ಇನ್ನೂ ಜಾಸ್ತಿ ಆಗ್ತದೆ. ಸ್ವಲ್ಪ ಜನ ಇನ್ನು ಅಬ್ಸರ್ವ್ ಮಾಡ್ತಾರೆ, ನಂಗೆ ಸ್ಟ್ರೆಸ್ ಯಾವಾಗ ಜಾಸ್ತಿ ಆಗ್ತದೋ ಅವಾಗ ಸೋರಿಯಾಸಿಸ್ ಜಾಸ್ತಿ ಆಗ್ತತಿ ಅಂತ. ಅದು ನಿಜ. ಸೊ ಏನು ಮಾಡಬೇಕು? ಮನಸ್ಸಿನ ಶಾಂತಿ ಇಂಪಾರ್ಟೆಂಟು. ಅಟ್ಲೀಸ್ಟ್ ದಿನಕ್ಕೊಂದು ಅರ್ಧ ಗಂಟೆ ಆದರೂ ಒಬ್ಬರೇ ಕೂತ್ಕೋಬೇಕು. ಒಬ್ರು ಕೂತ್ಕೊಂಡು ಏನು ಮಾಡಬೇಕು? ಸುಮ್ಮನೆ ಕೂತ್ಕೋಬೇಕಷ್ಟೇ, ಏನೋ ಮಾತಾಡಂಗಿಲ್ಲ, ಯೋಚನೆ ಮಾಡಂಗಿಲ್ಲ, ಸುಮ್ಮನೆ ಕೂತ್ಕೋಬೇಕು. ಜೊತೆಗೆ ಪ್ರಾಣಾಯಾಮ ಮಾಡಬೇಕು, ಯೋಗಾಸನಗಳನ್ನು ಮಾಡಬೇಕು. ಇದಕ್ಕಿಂತ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಂತಂದರೆ ಬಿಸಿಲಲ್ಲಿ ವಾಕಿಂಗ್ ಮಾಡಬೇಕು. ಬಿಸಿಲಂದ್ರೆ ಬೆಳಗಿನ ಜಾವ ಅಥವಾ ಸಾಯಂಕಾಲ ಅಂತಲ್ಲ, ಮಧ್ಯಾಹ್ನ ಬಿಸಿಲಲ್ಲಿ ನೀವು ವಾಕಿಂಗ್ ಮಾಡೋ ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂದರೆ ರೋಗ ನಿರೋಧಕ ಶಕ್ತಿ. ಈ ರೋಗ ನಿರೋಧಕ ಶಕ್ತಿ ಸಾಕಷ್ಟು ಇಲ್ಲ ಅಂತಂದರೆ ಸೋರಿಯಾಸಿಸ್ ಬರೋ ಸಾಧ್ಯತೆಗಳು ಜಾಸ್ತಿ, ಬಂದಂಥ ಸೋರಿಯಾಸಿಸ್ ಜಾಸ್ತಿ ಆಗೋ ಸಾಧ್ಯತೆಗಳು ಇನ್ನೂ ಜಾಸ್ತಿ. ಸೊ ಈ ಸೋರಿಯಾಸಸ್ಸು ಏನು, what actually psoriasis? Psoriasis ಅಂದರೆ ಈ ರೋಗ ನಿರೋಧಕ ಶಕ್ತಿ ಅಂತ ನಮ್ಮಲ್ಲಿ ಏನು ಕರಿತೀವೋ, ಈ ಇಮ್ಯೂನ್ ಸಿಸ್ಟಮ್ ಅಂತ ಏನು ಕರಿತೀವೋ, ಈ ಇಮ್ಯೂನ್ ಸಿಸ್ಟಮು ಈ ಒಳಗಡೆ ಆಗಿರುವಂತಹ ತೊಂದರೆಯನ್ನು ಸರಿ ಮಾಡಿಕೊಂಡು ಮೇಂಟೈನ್ ಮಾಡ್ಕೊಳ್ಳುವಂತಹ ಕೆಲಸ ಮಾಡೋದು ನಮ್ಮ ಇಮ್ಯೂನ್ ಸಿಸ್ಟಮು. ಬಟ್ ಇದೇ ಹದಗೆಟ್ಟಾಗ ಚರ್ಮದಲ್ಲಿ ಬರುವಂತಹ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಹಾಗಾಗಿ ಈ ಇಮ್ಯೂನ್ ಸಿಸ್ಟಮ್ ಹಾಳಾಗುವಂತಹ ಊಟ ಮಾಡಿದಾಗ ಅಥವಾ ಓಡಾಡಿದಾಗ ಸೋರಿಯಾಸಸ್ಸು ಜಾಸ್ತಿ ಆಗ್ತದೆ. ಓಕೆ, ಇದನ್ನ ನಮ್ಮ ಭಾಷೆ ಒಳಗೆ ಹೇಳೋದಾದ್ರೆ ದೇಹದ ಒಳಗಿರೋ ಕಾವಲುಗಾರರೇ ಅಥವಾ ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ, ಸಿಟಿ ಒಳಗಿರುವಂತಹ ಪೊಲೀಸರು, ಸಿಟಿ ಒಳಗೆ ಸಿಟಿನ ಪ್ರೊಟೆಕ್ಟ್ ಮಾಡುವಂತಹ ಪೊಲೀಸರು ಸಿಟಿ ಒಳಗಡೆ ಇರೋರನ್ನೇ ಕಳ್ಳರು ಅಂತ ತಿಳ್ಕೊಂಡ್ಬಿಟ್ರೆ ಆ ಪೊಲೀಸರು ಕಳ್ಳರು ನೋಡುವಂತಹ ದೃಷ್ಟಿನ ಬದಲಾಗ್ತದೆ. ಪ್ರತಿ ಸರ್ತಿ ಅವ್ರು ಟಾರ್ಚರ್ ಮಾಡ್ತಾರೆ, ಪ್ರತಿ ಸರ್ತಿ ಕ್ವಶನ್ ಮಾಡ್ತಾರೆ. ಸೊ ಇದೇ ಪರಿಸ್ಥಿತಿ ದೇಹದ ಒಳಗೂ ಆಗ್ತದೆ. ನಮ್ಮ ಇಮ್ಯೂನ್ ಸಿಸ್ಟಮು ಸರಿಯಾಗಿ ಇಲ್ಲದೇ ಇರೋದ್ರಿಂದ ನಮ್ಮ ದೇಹದ ಒಳಗಡೆ ಇರುವಂತಹ ಒಂದು ಜೀವಕೋಶಗಳನ್ನ ಅದು ಬೇರೆದು ಅಂತ ತಿಳ್ಕೊಂಡು ಅದಕ್ಕೆ ಟಾರ್ಚರ್ ಮಾಡೋಕೆ ಶುರು ಮಾಡ್ತೈತಿ. ಅದರಿಂದ ಸೋರಿಯಾಸಿಸ್ ಜಾಸ್ತಿ ಆಗ್ತಾ ಹೋಗ್ತೈತಿ. ನೆಕ್ಸ್ಟ್ ಇನ್ನೊಂದು point, infections. So hygiene maintain ಮಾಡಿಲ್ಲ ಅಂದರೆ, ಸ್ವಚ್ಛತೆಯನ್ನು ನೈರ್ಮಲ್ಯತೆಯನ್ನು ಮೇಂಟೈನ್ ಮಾಡಿಲ್ಲ ಅಂತಂದರೆ ಸೋರಿಯಾಸಿಸ್ ಆಗೋ ಸಾಧ್ಯತೆಗಳು ಜಾಸ್ತಿ. ಇದಾದ ಮೇಲೆ ಸೋರಿಯಾಸಿಸ್ ಇನ್ನೂ ಜಾಸ್ತಿ ಆಗ್ತದೆ. ಸ್ಪೆಷಲಿ ವೈರಲ್ ಇನ್ಫೆಕ್ಷನ್ಸು, ಸುಮಾರು ಜನಕ್ಕೆ ವೈರಲ್ ಇನ್ಫೆಕ್ಷನ್ಸ್ ಆದಮೇಲೆ ಸೋರಿಯಾಸಿಸ್ ಕಾಣಿಸ್ಕೊಳ್ತೈತಿ. ವೈರಲ್ ಇನ್ಫೆಕ್ಷನ್ಸ್ ಅಂದರೆ ಎಕ್ಸಾಂಪಲ್ ಸಿಂಪಲ್ ಕಾಮನ್ ಕೋಲ್ಡು, ನೆಗಡಿ. ನೆಗಡಿ ತುಂಬ ಕಾಮನು, ತುಂಬ ಸಣ್ಣದು ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ನೆಗ್ಲೆಕ್ಟ್ ಮಾಡಬಾರ್ದು, ಅದರಿಂದ ಸೋರಿಯಾಸಿಸ್ ಜಾಸ್ತಿ ಆಗ್ತದೆ.
ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ side effects, medicine side effects. Medicines ತಗೊಳ್ತಾರೆ ಜನ, ಮೆಡಿಸಿನ್ ಸೈಡ್ ಎಫೆಕ್ಟು ಇಂದ ಸ್ಕಿನ್ ಅಲರ್ಜಿಗಳು ಶುರು ಆಗ್ತವೆ. ಈ ಸ್ಕಿನ್ ಅಲರ್ಜಿ ಸುಮಾರು ದಿವಸ ಹಂಗೆ ಕಂಟಿನ್ಯೂ ಆದಾಗ ಅದು Psoriasis ಆಗಿ ಕನ್ವರ್ಟ್ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಯಾವ ಮೆಡಿಸಿನ್ ನಿಮಗೆ ಸಮಸ್ಯೆ ಆಗ್ತೀಯೋ ಅದನ್ನು ಯಾವುದೇ ಕಾರಣಕ್ಕೂ ತಗೊಳ್ಬೇಡಿ. ಡಾಕ್ಟರ್ನ ಹತ್ರ ಕೇಳಿ, ಡಾಕ್ಟ್ರು ಇಲ್ಲ ಇದು ಅವಶ್ಯಕತೆ ಇಲ್ಲ, ಇದ್ರ ಬದಲಿಗೆ ಬೇರೆ ಔಷಧಿ ಕೊಡ್ಬೋದು ಅಂತಾದರೆ ಡಾಕ್ಟರ್ ಹೇಳ್ದಂಗೆ ಬೇರೆ ಔಷಧಿಗಳನ್ನು ತಗೊಳ್ರೆ ಹೊರತು ಈ ಔಷಧಿಯಿಂದ ಯಾವುದೇ ಕಾರಣಕ್ಕೂ ತಗೋಬೇಡಿ. ಸೊ ಈ Psoriasis ಅವರಿಗೆ ಸುಮಾರು ಮೆಡಿಸಿನ್ಸ್ ಕೊಡೋಕೆ ಆಗಲ್ಲ, ಅದರಿಂದ ಸೈಡ್ ಎಫೆಕ್ಟ್ ತುಂಬ ಜಾಸ್ತಿ ಇರ್ತವೆ. ಉದಾಹರಣೆಗೆ ಕೆಲವು BP medicines ಅಥವಾ ಮಲೇರಿಯಾ ಕೊಡುವಂತಹ ಮೆಡಿಸಿನ್ಸು, ಸ್ಟೀರಾಯ್ಡ್ಸು, ಆಮೇಲೆ ಈ ಆಲ್ಕೋಹಾಲ್ ಸ್ಟಾಪ್ ಮಾಡುವಂಥ ಮೆಡಿಸಿನ್ಸು, ನಿಕೋಟಿನ್ ಸ್ಮೋಕಿಂಗ್ ಸ್ಟಾಪ್ ಮಾಡುವಂತಹ ಮೆಡಿಸಿನ್ಸು, ಇವನ್ನೆಲ್ಲ ತುಂಬ ಕೇರ್ಫುಲ್ಲಾಗಿ ಕೊಡಬೇಕಾಗ್ತದೆ. ಈಗ ಬಹುಶಃ ನಿಮ್ಮ ಕಡೆ ಅಂತಿರಲ್ಲ, ಜ್ವರ ಬಂತ ಇಲ್ಲೇ ಅದು ಅಂಗಡಿಯಾಗ ಗುಳಿಗೆ ತೊಗೊಂಬಂದು ನುಂಗ್ಬಿಡು ಸಾಕು ಸರಿ ಆಕೈತಿ ಅನ್ನುವಂತಹ ಸಿಚುವೇಶನು ಈ Psoriasis ಪೇಷಂಟ್ಸ್ಗೆ ಇರೋದಿಲ್ಲ. Next alcohol smoking 100% stop ಮಾಡಬೇಕು, ಯಾವುದೇ ಮುಲಾಜಿಲ್ಲ, ನೋ ಕನ್ಸೆಷನ್ಸ್, ನೋ ಬಾರ್ಗೇನಿಂಗ್. ಈ ಆಲ್ಕೋಹಾಲು ಮತ್ತು ಸ್ಮೋಕಿಂಗ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ Psoriasis ಕಂಟ್ರೋಲ್ ಆಗಲ್ಲ, ಅದು ಜಾಸ್ತಿ ಆಗ್ತಾನೆ ಮಾಡ್ತದೆ. ಹಾಗಾಗಿ ಅದನ್ನು ಸ್ಟಾಪ್ ಮಾಡೋದು ಒಂದೇ ಒಳ್ಳೆ ಉಪಾಯ. ಓಕೆ, ನೆಕ್ಸ್ಟು ಈ ಚರ್ಮಗಳಿಗೆ ಆಗುವಂತಹ ಒಂದು ಗಾಯಗಳಿಂದ ಆಗಬಹುದು, ಸ್ಕ್ರಾಚ್ಗಳಿಂದ ಆಗಿರ್ಬೋದು, ಅಲ್ಲಿ ಹೀಲಿಂಗ್ ಪ್ರೋಸೆಸ್ಸಲ್ಲಿ ಸ್ವಲ್ಪ ವ್ಯತ್ಯಾಸ ಆದಾಗ Psoriasis ಶುರು ಆಗಬಹುದು. ಓಕೆ, ಸೊ ಇದಕ್ಕೆ ನಾವು ನೋಬಾರ್ ಫಿನಾಮಿನಾನ್ ಅಂತ ಕರಿತೀವಿ. ಸೊ ಇದರಲ್ಲಿ ಏನಾಗ್ತದೆ ಅಂದರೆ, ಗಾಯ ಮಾಯುವಂತಹ ಜಾಗದಲ್ಲಿ ಈ ಕೆರಟಿನೈಸೇಷನ್ ಅಂತ ಏನು ಕರಿತೀವಲ್ಲ, ಅಂದರೆ ಹೊಸ ಜೀವಕೋಶಗಳು ಬಂದು ಆಗಿರೋ ಗಾಯನ ಮುಚ್ಚುವಂತಹ ಸಿಚುವೇಶನ್ ಇರ್ತದೋ ಅಲ್ಲಿ ಈ ಹೊಸ ಜೀವಕೋಶಗಳು ಬೆಳೆಯುವಂತಹ ಸ್ಪೀಡು ಡಬಲ್ ತ್ರಿಬಲ್ ಆಗಿ ಆಗಿ ಅದು ಬಹುಶಃ Psoriasis ಕನ್ವರ್ಟ್ ಆಗುವಂತಹ ಸಾಧ್ಯತೆ ಇರ್ತದೆ. ಇದನ್ನು ನಾವು ಹಳ್ಳಿ ಕಡೆ ಎಲ್ಲ ಏನು ಹೇಳ್ತೀವಿ, ನಂಜಾಗೈತಿ ಅಂತ ಹೇಳ್ತೀವಿ. ಸೊ ಈ ನಂಜು ಅನ್ನೋದನ್ನ ನಾವು ಇದಕ್ಕೆ ಕಂಪೇರ್ ಮಾಡಬಹುದು. ಈಗ ಉದಾಹರಣೆಗೆ ಫಾರ್ ಎಕ್ಸಾಂಪಲ್, ಸೈಕಲ್ ಓಡಿಸೋ ಬಿದ್ದೋಗ್ತಾನೆ, ಗಾಡಿ ಓಡಿಸೋ ಬಿದ್ದೋಗ್ತಾನೆ, ಅಥವಾ ಎಲ್ಲ ಹೋಗುವಾಗ ಮುಳ್ಳು ಕಂಟಿ ತಾಗಿರ್ತೈತಿ, ತೆರೆದಿರ್ತೈತಿ, ಅಥವಾ ಏನೋ ಒಂದು ಚೂಪಾದ ವಸ್ತುವಿಂದ ಚರ್ಮ ಕತ್ತರಿಸೋಗಿರ್ತೈತಿ, ಕಟ್ಟಾಗಿರ್ತೈತಿ, ಈ ಥರದ ಸಮಸ್ಯೆಗಳಿಂದ. ಅಥವಾ ಇನ್ನೊಂದು ಉದಾಹರಣೆ ಹೇಳಬೇಕು ಅಂತ, ಕೆಲವೊಬ್ಬರಿಗೆ ಈ ಸೋಪು ಶಾಂಪುಗಳನ್ನು ಯೂಸ್ ಮಾಡೋಕ್ಕಾಗಲ್ಲ, ಯೂಸ್ ಮಾಡಿದ ತಕ್ಷಣ ಪ್ರಾಬ್ಲಮ್ ಜಾಸ್ತಿ ಆಗ್ತೈತಿ. ಸೊ ಈ ಥರ ಸಿಚುವೇಶನ್ಸ್ ಇದ್ದಾಗ ಸ್ವಲ್ಪ ಎಕ್ಸ್ಟ್ರಾ ಕೇರ್ಫುಲ್ ಆಗಿದ್ದು ಡಾಕ್ಟರ್ ಹತ್ರ ಒಪಿನಿಯನ್ ತಗೋಬೇಕು. ಸೊ ಈ ಹವಾಮಾನ ವೈಪರೀತ್ಯ ಆದಾಗ, ಕ್ಲೈಮೇಟ್ ಫ್ಯಾಕ್ಟರ್ಸ್ ಹೆಚ್ಚು ಕಡಿಮೆ ಆದಾಗ ಇರೋ Psoriasis ತುಂಬ ಜಾಸ್ತಿ ಆಗ್ಬಿಡ್ತೈತಿ. ಈಗ ಉದಾಹರಣೆಗೆ ನೀವು ನೋಡಿರ್ಬೇಕು, Psoriasis ಪೇಷಂಟ್ಸ್ ಚಳಿಗಾಲ ಬಂತು ಅಂದ ತಕ್ಷಣ ಅವ್ರಿಗೆ ದೊಡ್ಡ ಟೆನ್ಷನ್ ಶುರು ಆಗ್ತದೆ. Because ಚಳಿಗಾಲದಲ್ಲಿ ಅವರು ಇರುವಂತಹ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ. ಯಾಕೆ ಚಳಿಗಾಲದಲ್ಲಿ ಯಾಕೆ ಆಗ್ಬೇಕು? Because ಚಳಿಗಾಲದಲ್ಲಿ ಒಂದು ಹಸಿವು ಜಾಸ್ತಿ ಆಗ್ತಾ ಹೋಗ್ತದೆ, ಹಸಿವು ಜಾಸ್ತಿ ಆಯಿತು ಅಂದ್ರೆ ಪಿತ್ತ ಜಾಸ್ತಿ ಆಯಿತು ಅಂತ. ಸೊ ಈ Psoriasis ಪಿತ್ತ ಸಮಸ್ಯೆ ಇರೋದ್ರಿಂದ ಮೊದಲೇ ಪಿತ್ತ ಜಾಸ್ತಿ ಐತಿ, ಈ ಚಳಿಗಾಲದಲ್ಲಿ ಇರೋ ಪಿತ್ತ ಜಾಸ್ತಿ ಆಗಿ ಇರುವಂತಹ ಪಿತ್ತಗಳಿಗೆ ಇನ್ನೂ ಸ್ವಲ್ಪ ಅಡಿಷನ್ ಆಗಿ ಜಾಸ್ತಿ ಪಿತ್ತ ಆಗಿ Psoriasis ಜಾಸ್ತಿ ಆಗ್ತಾ ಹೋಗ್ತದೆ. ಅದ್ರ ಜೊತೆಗೆ ಇನ್ನೂ ಒಂದಂದ್ರೆ ಹೊರಗಡೆ ಇರುವಂತಹ ಕ್ಲೈಮೇಟಲ್ಲಿ ಇರುವ ಒಂದು ಒಣ ಹವೆ, ಈ ಒಣ ಹವೆಯಿಂದ ಚರ್ಮದಲ್ಲಿರುವಂತಹ ನೀರಂಶ ಇನ್ನೂ ಹೊರಗಡೆ ಸೇರಿಕೊಂಡು ಚರ್ಮ ಇನ್ನೂ ಡ್ರೈ ಆಗಿ ಇರುವ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ಚಳಿಗಾಲದಲ್ಲಿ ಸ್ವಲ್ಪ ಸಮಸ್ಯೆ. ಬರೀ ಚಳಿಗಾಲ ಅಂತ ಅಷ್ಟೇ ಅಲ್ಲ, ಯಾವಾಗ ಒಣ ಹವೆ ಇರ್ತದೋ, ಯಾವಾಗ ಧೂಳು ಜಾಸ್ತಿ ಇರ್ತದೋ ಆವಾಗ ಈ Psoriasis ಜಾಸ್ತಿ ಆಗ್ತದೆ. ಸೊ ಸಿಂಪಲ್ ಆಗಿ ಚರ್ಮದಲ್ಲಿ ಯಾವಾಗ ನೀರಿನಂಶ ಕಡಿಮೆ ಆಯಿತೋ ಆವಾಗ Psoriasis ಜಾಸ್ತಿ ಆಗ್ತೈತಿ. ಸೊ ಚರ್ಮದಲ್ಲಿ ನೀರಿನಂಶ ಜಾಸ್ತಿ ಮಾಡಬೇಕು ಅಂದ್ರೆ ಏನು ಮಾಡಬೇಕು? ತುಂಬ ಸಿಂಪಲ್ಲು, ಎಫೆಕ್ಟಿವ್ ಅಂದರೆ ಬಿಸಿಲಲ್ಲಿ ವಾಕ್ ಮಾಡಬೇಕು. ಬೆಳಗಿನ ಜಾವ 6 ಗಂಟೆ 7 ಗಂಟೆ ಅಲ್ಲ, ಮಧ್ಯಾಹ್ನ 12 ಗಂಟೆ 1 ಗಂಟೆಗೆ ಕನಿಷ್ಠ ಅರ್ಧ ತಾಸು ನೀವು ಬಿಸಿಲಲ್ಲಿ ವಾಕ್ ಮಾಡಬೇಕು. ಅದು ತಕ್ಕನಾಗಿ ನೀರು ಕುಡಿಬೇಕು, ಜಾಸ್ತಿ ನೀರು ಕುಡಿಬೇಕು. ಇಷ್ಟು ಮಾಡ್ತಾ ಹೋದರೆ ಚರ್ಮದಲ್ಲಿರುವಂತಹ ಈ ರಂಧ್ರಗಳಿಂದ ಬೆವರು ಉತ್ಪತ್ತಿ ಆಗುತ್ತೆ. ಚರ್ಮದಿಂದ ಬೆವರು ಹೊರಗಡೆ ಬಂದಾಗ ಚರ್ಮ ಮಾಯ್ಶ್ಚರೈಸ್ ಆಗ್ತತಿ. ಸೊ ಚರ್ಮ ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತತಿ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಂತಂದರೆ, ಈಗಿನ ಜನಕ್ಕೆ ಟೈಮಿಂಗ್ ಅನ್ನೋದೇ ಗೊತ್ತಿಲ್ಲ. ಬೆಳಗ್ಗೆ ಯಾವಾಗೋ ಎದ್ದೇಳ್ತಾರೆ, ಯಾವಾಗಲೂ ಮಲಗ್ತಾರೆ, ಯಾವಾಗಲೂ ಊಟ ಮಾಡ್ತಾರೆ, ಯಾವಾಗಲೂ ಟೀ ಕುಡಿತಾರೆ. ಎಷ್ಟು ಕುಡಿತಾರೋ ಗೊತ್ತಿಲ್ಲ. ಟೀ ಕುಡಿದಿರ್ತಾರೆ, ಹಿಂದ್ಗಡೆ ಒಂದು ಹೋಗಿ ಸಾಫ್ಟ್ ಡ್ರಿಂಕ್ಸ್ ಕುಡಿತಾರೆ. ಈಗ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಎಲ್ಲ ಪ್ಯಾಕೆಟ್ ಫುಡ್ ಎಲ್ಲ ಪ್ಯಾಕೆಟಲ್ಲಿ ಬಂದ್ಬಿಡ್ತವೆ. ಚಿಪ್ಸು, ಈವನ್ ರಸಗುಲ್ಲನಿಗೆ ಪ್ಯಾಕೆಟಾಗಿ ಬರ್ತಿದ್ದಾವೆ, ಗುಲಾಬ್ ಜಾಮೂನು ಪ್ಯಾಕೆಟಲ್ಲಿ ಬರ್ತಿದ್ದಾವೆ. ಇವೆಲ್ಲ ಪ್ರಿಸರ್ವೇಟಿವ್ ಇರುವಂಥದ್ದು. ಯಾವುದ್ರಲ್ಲಿ ಹೆಚ್ಚು ಖಾರ ಇದೆಯೋ, ಯಾವುದ್ರಲ್ಲಿ ಹೆಚ್ಚು ಹುರಿದಿದ್ದೋ, ಯಾವ್ದು ಹೆಚ್ಚು ಕರೆದಿದ್ದೋ, ಯಾವುದ್ರಲ್ಲಿ ಗೋಧಿ ಪದಾರ್ಥ ಸ್ಪೆಷಲಿ ಮೈದಾ ಯಾವ್ದ್ರಲ್ಲಿ ಜಾಸ್ತಿ ಇದೆಯೋ, ಲೇಟಾಗಿ ಯಾರು ಊಟ ಮಾಡ್ತಾರೋ, ಲೇಟಾಗಿ ಯಾರು ಮಲಗ್ತಾರೋ, ಯಾರು ಜಾಸ್ತಿ ಟೀ ಕಾಫಿ ಕುಡಿತಾರೋ ಅವ್ರಿಗೆ ಇನ್ಫ್ಲಮೇಷನ್ ಚಾನ್ಸಸ್ ತುಂಬ ಜಾಸ್ತಿ. ಇನ್ಫ್ಲಮೇಷನ್ ಅಂತ ಎಂದಾಗ ನಿಮಗೆ ಇರೋ ಸೋರಿಯಾಸಸ್ಸು 3 ರಿಂದ 4 ಪಟ್ಟು ಜಾಸ್ತಿ ನಿಮಗೆ ತೊಂದರೆ ಕೊಡೋಕೆ ಶುರು ಮಾಡ್ತದೆ. ಏನು ಮಾಡ್ಬೇಕಂದ್ರೆ ಯಾವ ಥರದ ಊಟ ಮಾಡಬೇಕು? ದಿನ ಎಣ್ಣೆ ಸ್ನಾನ ಮಾಡಲೇಬೇಕು. ಎಣ್ಣೆ ಸ್ನಾನ ತಲೆಗೆಲ್ಲ, ಫುಲ್ ಬಾಡಿಗೆ ಎಣ್ಣೆ ಸ್ನಾನ ಮಾಡಬೇಕು. ಯಾವ ಎಣ್ಣೆ? ಯಾವುದಾದ್ರೂ ಎಣ್ಣೆ, ನಿಮ್ಮ ಮನೇಲಿ ಯಾವುದಿದೆಯೋ ಆ ಎಣ್ಣೆ ಯೂಸ್ ಮಾಡಿ. ಯಾವುದು ಇಲ್ವಾ ಕೊಬ್ಬರಿ ಎಣ್ಣೆ ಸಾಕು, ಸಿಂಪಲ್ ಆಗಿ. ಅದ್ರ ಜೊತೆಗೆ ನೀವು ಫೈಬರ್ ಇರುವಂತಹ ಕಾಳುಗಳನ್ನು ಜಾಸ್ತಿ ತಿನ್ನಬೇಕು. ಉದಾಹರಣೆಗೆ ಜೋಳ, ಸಜ್ಜೆ, ನವಣೆ, ರಾಗಿ ಇವುಗಳನ್ನು ಜಾಸ್ತಿ ತಿನ್ನಬೇಕು. ಚಪಾತಿ ತಿನ್ನಬಾರ್ದಾ? ತಿನ್ನಬಹುದು, ಆದರೆ ಈ ಗೋಧಿ ಅಲ್ಲ, ಜವೆ ಗೋಧಿ ಚಪಾತಿ ತಿನ್ನಬಹುದು. ಈ ಗೋಧಿಯಲ್ಲಿ ಗ್ಲೂಟಿನ್ ಜಾಸ್ತಿ ಇರ್ತದೆ, ಹಾಗಾಗಿ ನೀವು ಅದು ಒಳ್ಳೇದಾಗಲ್ಲ.
ಇದ್ರ ಜೊತೆಗೆ ನೀವು ಹಸಿ ತರಕಾರಿಗಳನ್ನ ಎಷ್ಟಾಗುತ್ತೋ ಅಷ್ಟು ಜಾಸ್ತಿ ತಿನ್ನಬೇಕು. ಎಷ್ಟು ಮಿನಿಮಮ್ ಎಷ್ಟು ತಿನ್ನಬೇಕು? 50% ಆಫ್ your food. ನೀವು ಒಂದು ತಟ್ಟೆ ಊಟ ಮಾಡ್ತೀರಂತಂದರೆ ಅದರಲ್ಲಿ 50% ಬರೀ ಹಣ್ಣು ತರಕಾರಿಗಳೇ ಇರಬೇಕು. ಆ ಹಣ್ಣು ತರಕಾರಿಗಳು ಬೇಯಿಸಬಾರ್ದು. ಉದಾಹರಣೆಗೆ ಹೇಳ್ತಾರೆ, ಎಕ್ಸಾಂಪಲು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನು ತೊಗೊಂಬಂದು ಅದನ್ನು ಹುರಿದು ಬಿಟ್ಟು ಪಲ್ಯ ಮಾಡಿಬಿಟ್ಟು ತಿಂತಾರೆ, ಅದರಲ್ಲಿ ಏನು ಉಪಯೋಗ ಆಗಲ್ಲ. ಮೆಂತ್ಯ ಸೊಪ್ಪನ್ನು ಹಸಿರೇ ತಿನ್ನಬೇಕು. ಮೂಲಂಗಿ ಸೊಪ್ಪು ಹಸಿರೇ ತಿನ್ನಬೇಕು. ಮೂಲಂಗಿ ಗಡ್ಡೆ ಹಸಿರೇ ತಿನ್ನಬೇಕು. ಟೊಮೆಟೊ ಹಸಿರೇ ತಿನ್ನಬೇಕು. ಉಳ್ಳಾಗಡ್ಡೆ ಹಸಿರೇ ತಿನ್ನಬೇಕು. ಹಸಿ ತರಕಾರಿಗಳನ್ನು, ಹಸಿ ಹಣ್ಣುಗಳನ್ನು, ಪದಾರ್ಥಗಳನ್ನು ಎಷ್ಟು ಜಾಸ್ತಿ ತಿಂತೀರೋ ಅಷ್ಟು ನಿಮಗೆ ಒಳ್ಳೆಯದು. ಸ್ವಲ್ಪ ಜನ ಅಂತಾರೆ, ಊಟ ಖಾರ ಮೇಲೆ ಇರಬೇಕು, ಖಾರ ಮೇಲಿದ್ರೆ ರುಚಿ ಊಟಕ್ಕೆ. ಖಾರ ಹುಳಿ ಮೇಲೆ ಇರಬಾರ್ದು, ಜಾಸ್ತಿ ಇರಬಾರ್ದು. ಅದು ನಿಮ್ಮ ಇರೋ ಇನ್ಫ್ಲಮೇಷನ್ ಜಾಸ್ತಿ ಮಾಡ್ತೈತಿ. ತೂಕ ಕಮ್ಮಿ ಮಾಡಲೇಬೇಕು. ಒಂದು ದಿನಕ್ಕೆ ಕಮ್ಮಿ ಕಮ್ಮಿ ಅಂದರೆ 3-4 ಲೀಟರ್ ನೀರು ಕುಡಿಲೇಬೇಕು. ಅದು Psoriasis ಆಲ್ರೆಡಿ ಬಂದು ಹೋಗಿದೆಯಾ, 5 ಲೀಟರ್ ಕುಡಿಬೇಕು. ಇವಿಷ್ಟೆಲ್ಲ ಮಾಡಿಕೊಂಡ್ರೆ ನಿಮಗೆ Psoriasis ಸುಮಾರು ಕಂಟ್ರೋಲ್ ಆಗ್ತದೆ. ಸೊ ಇದಕ್ಕೆಲ್ಲ ಇನ್ನೊಂದು ದೊಡ್ಡ ಸಮಸ್ಯೆ ಅಥವಾ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಅಂದರೆ ಹಾರ್ಮೋನ್ ಕಾಸಸ್. ಹಾರ್ಮೋನಲ್ ಕಾಸಸ್ ಅಂದರೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಈ ಸೈಕಲ್ಸ್ ಬಂದಾಗ ಅಥವಾ ಪ್ರೆಗ್ನೆಂಟ್ ಆದಾಗ ಅಥವಾ ಮೆನೋಪಾಸ್ ಹತ್ತತ್ರ ಬಂದಾಗ, ಡೆಲಿವರಿ ಆದಮೇಲೆ PCOS ಇರುವಂತಹ ಸಮಸ್ಯೆ ಜನರಿಗೆ, ಇವೆಲ್ಲ ಕಂಡೀಷನ್ಸಲ್ಲಿ ಇರೋ Psoriasis ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ಇದಕ್ಕೆ ಏನು ಮಾಡಬೇಕು? ಫಸ್ಟು Psoriasis ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್ ಮಾಡಿದ ಮೇಲೆ ಇದನ್ನು ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿದ್ಮೇಲೆ ಆಚೆ ಕಳಿಸ್ಬೇಕು. ಸೊ ಆಚೆ ಕಳ್ಸೋಕ್ಕೆ ಆಗುತ್ತಾ? Psoriasis ವಾಸಿ ಮಾಡ್ಬೋದಾ? 100% ವಾಸಿ ಮಾಡ್ಬೋದು. ಇದು 100% ಗುಣ ಆಗುವಂತಹ ಕಂಡೀಷನ್. ಸುಮಾರು ಜನ ಅನ್ಕೊಳ್ತಾರೆ ಇದೆಲ್ಲ ಗುಣ ಆಗತ್ತೆ ಸುಮಾರು ವರ್ಷ. ನೋ, ಹಾಗೇನಿಲ್ಲ. Psoriasis 100% ಗುಣ ಆಗುವಂತಹ ಸಮಸ್ಯೆ ಇದು. ಯಾಕೆ? Psoriasis ಚರ್ಮದ ಸಮಸ್ಯೆ ಅಲ್ಲ, ಅದು ಕಾಣಿಸ್ಕೊಳ್ಳೋ ಚರ್ಮದಲ್ಲಿ, ಆದರೆ ಚರ್ಮದ ಸಮಸ್ಯೆ ಅಲ್ಲ ಅದು. ಮತ್ತೇನು ಸಮಸ್ಯೆ? ಅದು ಹೊಟ್ಟೆಯಿಂದ ಶುರುವಾಗುವಂಥ ಸಮಸ್ಯೆ. ಹೊಟ್ಟೆ ಸರಿ ಮಾಡಿಕೊಂಡು ಬಂದು ಕೊನೆಗೆ ಚರ್ಮಕ್ಕೂ ಟ್ರೀಟ್ಮೆಂಟ್ ಕೊಟ್ಟರೆ ಇದು ಪೂರ್ತಿ ರೂಟ್ ಕಾಸ್ ಅಂತ ಏನು ಹೇಳ್ತೀವೋ ಅಲ್ಲಿಂದ ಟ್ರೀಟ್ಮೆಂಟ್ ಮಾಡ್ತಾ ಬಂದು ಹೊರಗಡೆನೂ ಟ್ರೀಟ್ಮೆಂಟ್ ಕೊಟ್ಟರೆ Psoriasis ವಾಸಿ ಆಗ್ತೈತಿ, ಇದು ಪೂರ್ತಿ ಆರಾಮಾಗ್ತೈತಿ. ಓಕೆ, ಇದು ಸುಮಾರು ಜನ ಹೇಳ್ತಾರಲ್ಲ, ಇದು ಇರೋದ, ಇದು ಊಟದ ತೊಂದರೆ ಇದು, ಅಥವಾ ಶುದ್ಧವಾಗಿ ಇಲ್ಲದೇ ಬರುವಂಥದ್ದು, ಅಶುದ್ಧಿಯಿಂದ ಬರುವಂಥದ್ದು. ಇಲ್ಲ, ಇದ್ಯಾವುದೂ ಅಲ್ಲ, ಇದೆಲ್ಲ ಸುಳ್ಳು. ಸುಳ್ಳು ಅನ್ನೋಕ್ಕಿಂತ ಅರ್ಧಂಬರ್ಧ ಸತ್ಯ ಅಂತ ಹೇಳ್ಬೋದು. ಹಾಗಾಗಿ ನೀವು ಈ Psoriasis ಅಂತ ಒಂದ್ಸತಿ ಬಂದಾಗ ನೀವು ನಿಮ್ಮಷ್ಟಕ್ಕೆ ನೀವೇ ಯೋಚನೆ ಮಾಡದೆ, ನಿಮ್ಮ ಪಕ್ಕದ ಮನೆಯವರು ಮಾತು ಕೇಳದೆ, ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಮಾತು ಕೇಳ್ರಿ. ನಿಮ್ಮ ಸುತ್ತಮುತ್ತದವರು ಸುಮಾರು ಫ್ರೀಯಾಗಿ ಅಡ್ವೈಸ್ ಕೊಡ್ತಾ ಹೋಗ್ತಾರೆ. ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅಲ್ಲಿ ಹೋಗ್ಬೇಕು, ಇದನ್ನ ಹಾಕೋಬೇಕು, ಟಾರ್ ಹಚ್ಕೋಬೇಕು, ಎಣ್ಣೆ ಹಚ್ಕೋಬೇಕು.
ಡೀಸೆಲ್ ಹಚ್ಕೋಬೇಕು. ಆಯಿತು, ಎಲ್ಲ ಕೇಳ್ರಿ. ಕೇಳಿ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಡಿಸ್ಕಸ್ ಮಾಡಿ, ಡಾಕ್ಟರ್ ಏನು ಹೇಳ್ತಾರೋ ಅದನ್ನು ಮಾಡ್ರಿ. Because psoriasis ಅಂದ ತಕ್ಷಣ ಎಲ್ರಿಗೂ ಒಂದೇ ಮೆಡಿಸಿನು ವರ್ಕೌಟ್ ಆಗಲ್ಲ. ಅವರವರ ದೇಹಕ್ಕೆ ತಕ್ಕನಾಗಿ, ಅವರವರ ದೇಹದ ಒಳಗಡೆ ಇರುವಂತಹ ಸಿಚುವೇಶನ್ ತಕ್ಕನಾಗಿ, ಹೊರಗಡೆ ಇರುವಂತಹ ಕ್ಲೈಮೇಟ್ ತಕ್ಕನಾಗಿ ಟ್ರೀಟ್ಮೆಂಟ್ ಬದಲಾಗ್ತಾ ಹೋಗ್ತೈತಿ. ಅವ್ರು ಎಷ್ಟು ವರ್ಷದಿಂದ ಇತ್ತು ಆದ್ಮೇಲೆ ಟ್ರೀಟ್ಮೆಂಟ್ ಬದಲಾಗ್ತೈತಿ. ಹಾಗಾಗಿ ನೀವು ನಿಮ್ಮದೇ ತಲೆ ಓಡಿಸೋದಕ್ಕಿಂತ ಡಾಕ್ಟರ್ ಹತ್ರ ಹೋಗಿ ಮಾತಾಡಿಕೊಂಡು ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೇದು. ಸೊ ಏನು ಅನಿಸ್ತೈತಿ? ಸ್ವಲ್ಪ ಧೈರ್ಯ ಬಂತ್ರಿ? ನೋ ಪ್ರಾಬ್ಲಮ್, ನಾನು ಇದ್ದೀನಿ ನಿಮ್ಮ ಜೊತೆಗೆ. ಏನೇ ಸಮಸ್ಯೆ ಇದ್ದರೂ ನಮ್ಗೆ ಒಂದು ವಾಟ್ಸಪ್ ಕಳಿಸ್ತೀರಿ, ನಾನು ನಿಮ್ಗೆ ವಾಪಸ್ ಫೋನ್ ಮಾಡ್ತೀನಿ ಅಥವಾ ನಿಮ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸ್ತೀನಿ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಓಕೆ, ಸಾಧ್ಯ ಆದರೆ ಒಂದು ಕನ್ಸಲ್ಟೇಷನ್, ಆನ್ಲೈನ್ ಕನ್ಸಲ್ಟೇಷನ್ ಮಾಡಿರಿ. ಅದನ್ನು ಇನ್ನೂ ನೀಟಾಗಿ ಹೇಳ್ತೀನಿ ನಿಮಗೆ ಸಮಸ್ಯೆ ಇರೋದು ಏನು ಅಂತ ಅರ್ಥ ಮಾಡಿಕೊಂಡು ಅದು ತಕ್ಕನ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಇನ್ನೂ ಕ್ಲಿಯರಾಗಿ ಹೇಳ್ತೀನಿ. ಓಕೆ, ಭೇಟಿ ಆಗೋಣ. ನಮಸ್ಕಾರ, thank you.